Welcome back to Ruchi Cooking Recipes. ಇವತ್ತು ಗಣೇಶ ಚೌತಿ ಚತುರ್ಥಿ ನಿಮಗೆಲ್ಲರಿಗೂ. Hi friends, welcome back to Ruchi Cooking Recipes. ಇವತ್ತು ಗಣೇಶ ಚೌತಿ, ಆದ್ದರಿಂದ ಸಮಸ್ತ ವೀಕ್ಷಕರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತಿನ ವಿಶೇಷ ಏನಪ್ಪ ಅಂದರೆ ಗಣೇಶನಿಗೆ ಪ್ರಿಯವಾದ ತಿನಿಸುಗಳನ್ನು ಮಾಡುವುದು. ಮೊದಲಿಗೆ ನಾನು ನಿಮಗೆ ಪಂಚಕಜ್ಜಾಯ ಮಾಡುವುದನ್ನು ಹೇಳ್ತಾ ಇದ್ದೀನಿ. ಪಂಚಕಜ್ಜಾಯಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳಿ. ಕಡಲೆ ಅಥವಾ ನೀವೇನಂತೀರ ಹುರ್ಗಡ್ಲೆ. ನಾನು ಸಕ್ಕರೆಯನ್ನು ಬಳಸೋದಿಲ್ಲ, ಅದರಿಂದ ಬೆಲ್ಲನ ಹಾಕಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಬೆಲ್ಲ ಹಾಕ್ಕೊಳ್ಳಿ. ಒಂದು ಮಿಕ್ಸಿ ಜಾರ್ಗೆ ಇವೆರಡನ್ನೂ ಹಾಕ್ಕೊಂಡು ಒಂದು ಏಲಕ್ಕಿ ಕೂಡ ಹಾಕ್ಕೊಳ್ಳಿ. ನೋಡಿ, ಒಂದು ಸ್ವಲ್ಪ ಏಲಕ್ಕಿ. ಸ್ವೀಟ್ಸ್ಗೆ ಯಾವಾಗಲೂ ಘಮ ಘಮ ಅಂತ ಇರಬೇಕಂದ್ರೆ ಏಲಕ್ಕಿನ ಬಳಸಬೇಕು ನಾವು. ಇಷ್ಟನ್ನು ಹಾಕ್ಕೊಂಡು ಮಿಕ್ಸಿ ಗ್ರೈಂಡ್ ಮಾಡಿದ್ರೆ ನಮ್ಮದು ಪಂಚಕಜ್ಜಾಯ ರೆಡಿ ಆಗುತ್ತೆ. ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ಇದನ್ನು ಗ್ರೈಂಡ್ ಮಾಡ್ಕೊಂಡು ಬಂದೆ ಫೈನ್ ಪೌಡರ್ ಥರ. ಸೊ ಇದಕ್ಕೆ ಮೇಲೆ ಕೊಬ್ಬರಿ ತುರಿಯನ್ನು ಹಾಕಿದ್ರೆ ನಮ್ಮ ಪಂಚಕಜ್ಜಾಯ ರೆಡಿ ಆಯಿತು. ಸೊ ನಾನು ಇದು ಒಂದನ್ನೇ ಇಟ್ಕೊಂಡು ಈಗ ನೆಕ್ಸ್ಟ್ ಒಂದು ಐಟಮ್ ಮಾಡ್ತಾಯಿದ್ದೀನಿ. ಗಣೇಶನಿಗೆ ತುಂಬ ಪ್ರಿಯವಾದ ವಸ್ತು ಅದೇನಪ್ಪ ಅಂದರೆ ಮೋದಕ ಮತ್ತು ಕರ್ಜಿಕಾಯಿ ಎರಡು. ಇದು ಒಂದು ರೆಡಿ ಆದರೆ ಎರಡು ಐಟಮ್ ಕೂಡ ನಾವು ಮಾಡ್ಬೋದು. ಮೊದಲಿಗೆ ಮೋದಕ. ನೋಡಿ ಫ್ರೆಂಡ್ಸ್, ಇದು ಮೈದಾ ಹಿಟ್ಟು. ಇದು ಮೈದಾ ಹಿಟ್ಟಲ್ಲಿ ಮಾಡುವಂಥದ್ದು. ಸೊ ನಮಗೆ ಬೇಕಂದರೆ ನಾವು ಚಿರೋಟಿ ರವೆನೂ ಮಿಕ್ಸ್ ಮಾಡ್ಕೋಬೋದು. ನಾನಿವತ್ತು ಮೈದಾ ಹಿಟ್ಟಲ್ಲಿ ಮಾಡ್ತಾಯಿದ್ದೀನಿ. ಸೊ ಈ ಥರ ಗಟ್ಟಿಗೆ ಹಿಟ್ಟನ್ನು ಕಲಿಸ್ಕೊಳ್ಳಿ. ಸ್ವಲ್ಪ ತೆಳುವಾಗಿತ್ತು, ಹಾಗಾಗಿ ನಾನು ಗಟ್ಟಿ ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ಸೊ ಇಷ್ಟು ಈ ಹದಕ್ಕಿದ್ರೆ ಸಾಕು. ಈಗ ನಾವು ಗಣೇಶನಿಗೋಸ್ಕರ ಮೋದಕ ಮಾಡೋಣ ಬನ್ನಿ.
ನಾನು ಕಲಿಸುವಾಗ ಒಂಚೂರು ಎಣ್ಣೆ ಬಿಸಿ ಮಾಡಿ ಹಾಕಿದ್ದೀನಿ, ಯಾಕೆಂದರೆ ಗರಿ ಗರಿಯಾಗಿ ಬರಲಿ ಅಂತ. ಸೊ ಈ ಥರ ಮಾಡಿಕೊಂಡು ಸಣ್ಣ ಸಣ್ಣ ಉಂಡೆಗಳ ಥರ ಮಾಡ್ಕೊಳ್ಳಿ. ಉಳ್ಳಿ ತೆಗೀರಿ. ಸ್ವಲ್ಪ ತೋರಿಸಿ. ಸೊ ಈ ಥರ ಸಣ್ಣ ಸಣ್ಣ ಎಲೆಗಳನ್ನು ಉತ್ಕೊಳ್ಳಿ. ತುಂಬ ಈ ಸುಲಭ ಮೋದಕ ಮಾಡೋದು. ಹಿಟ್ಟೊಂದು ಕಲಿಸ್ಕೊಂಡು ಅದು ಒಳಗಡೆ ಸ್ಟಫಿಂಗಿಗೆ ನಾವು ಇದು ಮಾಡಿಕೊಂಡ್ರೆ, ರೆಡಿ ಮಾಡ್ಕೊಂಬಿಟ್ರೆ ಯಾವಾಗ ಬೇಕಾವಾಗ ನಾವು ಗಣೇಶನಿಗೆ ಮೋದಕಗಳನ್ನು ಮಾಡ್ಬೋದು. ಸಂಕಷ್ಟ ಚೌತಿ ದಿವಸ, ಗಣೇಶನ ಹಬ್ಬದ ಟೈಮ್ಗೆ ಆ ಥರ. ಗಣೇಶನಿಗೆ ಯಾವಾಗಲೂ 21 ನಂಬರು ತುಂಬ ಶ್ರೇಷ್ಠ. ಹಾಗಾಗಿ ನಾನು ಇವತ್ತು 21 ಮೋದಕಗಳನ್ನು ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಆಗಲೇ ಮಾಡ್ಕೊಂಡಿದ್ವಲ್ಲ, ಇದೇನಪ್ಪ ಅಂದರೆ ಕಡಲೆ, ಬೆಲ್ಲ, ಏಲಕ್ಕಿ ಪುಡಿ ಮತ್ತು ಒಣ ಕೊಬ್ಬರಿ ತುರಿನ ಹಾಕಿದ್ವಿ. ಇದನ್ನಿಂದಲೇ ನಾವು ಮೋದಕ ಮಾಡ್ತಾಯಿದ್ದೀವಿ. ಸೊ ಒಳಗಡೆ ಈ ಥರ ಹಿಂಗಿಟ್ಬಿಟ್ಟು ಇದು ಮೋದಕ ಶೇಪಲ್ಲಿ ನಾವು ಫೋಲ್ಡ್ ಮಾಡೋದಷ್ಟೆ. ನೋಡಿ ಫ್ರೆಂಡ್ಸ್, ಈ ಥರ ಕೈಯಿಂದ ಪ್ರೆಸ್ ಮಾಡಿದ್ರೆ ಇದು ರೆಡಿ ಆಯಿತು. ಎಲ್ಲ ಮೋದಕಗಳನ್ನು ಹೀಗೆ ಮಾಡಿ. ನೋಡಿ ಫ್ರೆಂಡ್ಸ್, ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ವಿ. ಎಣ್ಣೆ ಒಳಗಡೆ ಅವನ್ನ ಹಾಕಿದ್ದೀವಿ. ಇದು ಹೊಂಬಣ್ಣ ಬರೋವರೆಗೂ ಕರ್ಕೋಬೇಕು. ನೋಡಿ, ಎರಡು ಸೈಡು ಕರ್ಕೊಳ್ಳಿ.
ಫ್ರೆಂಡ್ಸ್, ಈ ಥರ ಎರಡೂ ಕಡೆ ಬೆಂದಿದೆ. ಈಗ ನಾವಿದನ್ನು ತೆಗಿತಾ ಇದ್ದೀವಿ. ಸೊ ಅಲ್ಲಿಗೆ ನಮ್ಮ ಮೋದಕಗಳು ರೆಡಿ ಆಯಿತು. ಫ್ರೆಂಡ್ಸ್ ನೋಡಿ, ಈ ಥರ 21 ಮೋದಕಗಳು ಗಣೇಶನಿಗೋಸ್ಕರ ನಾನು ಭಕ್ತಿಯಿಂದ ಮಾಡಿದ್ದೀನಿ. ಸೊ ಇದನ್ನು ನೈವೇದ್ಯಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಬನ್ನಿ, ನೆಕ್ಸ್ಟ್ ಐಟಮ್ ಕರ್ಜಿಕಾಯಿ ತೋರಿಸ್ತೀನಿ. ಈ ಥರ ಎಲೆನ ಉದ್ದುದ್ದು ಕೂತ್ಕೊಳ್ಳೋದು, ಅದೇ ಮೈದಾ ಹಿಟ್ಟಲ್ಲೇ ನಾನು ಮಾಡ್ತಾ ಇರೋದು. ಸೊ ಒಂದೇ ಇದರಲ್ಲಿ ಮಾಡ್ಕೊಂಡು ಒಂದು 2-3 ಐಟಮ್ಗಳನ್ನ ಮಾಡ್ಕೋಬೋದು. ಕರ್ಜಿಕಾಯಿಗೆ ಬೇರೆ ಬೇರೆ ಥರ ಮಾಡ್ತಾರೆ. ನಾನು ಇವತ್ತು ಇದರಲ್ಲಿ ಕಡಲೆ ಹಿಟ್ಟಲ್ಲಿ ಮಾಡ್ತಾಯಿದ್ದೀನಿ. ಸೊ ಇದು ಮೈದಾ ಹಿಟ್ಟನ್ನು ಸುತ್ತಲೂ ಹೀಗೆ ಇದು ಮಾಡ್ಕೋಬೇಕು. ನೆಕ್ಸ್ಟ್ ಈ ಥರ ಒಳಗಡೆ ಹಾಕ್ಕೊಂಡು ಜಸ್ಟ್ ಹಿಂಗೆ ಫೋಲ್ಡ್ ಮಾಡಿ ಮಡಿಸ್ಕೊಂಡ್ರೆ ಆಯಿತು. ಸೊ ಇದು ಕರ್ಜಿಕಾಯಿನ ತುಂಬ್ಕೊಳ್ಳೋ ವಿಧಾನ. ಸೊ ಇದನ್ನು ತುಂಬ್ಕೊಂಡು ಒಂದು ಕಡೆ ಇಟ್ಕೊಳ್ಳೋಣ. ಈಗ ನೋಡಿ, ಇನ್ನೊಂದು ತೋರಿಸ್ತಾ ಇದ್ದೀನಿ ಫೋಲ್ಡ್ ಮಾಡೋಕ್ಕೆ. ನಾನು ಇದನ್ನು ಒಂಚೂರು ಮೈದಾ ಹಿಟ್ಟಿಗೆ ನೀರು ಹಾಕ್ಕೊಂಡು ಕಲಿಸ್ಕೊಂಡಿದ್ದೀನಿ. ಸೊ ಇದು ಬಿಟ್ಕೊಂಬಿಟ್ರೆ ಮತ್ತೆ ಕಷ್ಟ ಆಗ್ತದೆ ಅಂತ. ಸೊ ಈಸಿ ವೇ ಇದು ಫೋಲ್ಡ್ ಮಾಡೋಕ್ಕೆ. ಸೊ ಇಷ್ಟೇ ಇದು. ಬನ್ನಿ, ಈಗ ಎಣ್ಣೆಲಿ ಹಾಕ್ಕೊಳ್ಳೋಣ. ಸೊ ಕರ್ಜಿಕಾಯಿ ಅದೆಲ್ಲ ಕರಿಯುವಾಗ ಎರಡೂ ಕಡೆ ಕೆಂಪು ಕರ್ಕೊಂಡ್ರೆ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ನಾವು ಕ್ರಿಸ್ಪಿನೆಸ್ ಬರಲಿ ಅಂತಲೇ ಮೈದಾ ಹಿಟ್ಟನ್ನು ಕಲಸುವಾಗ ಸ್ವಲ್ಪ ಎಣ್ಣೆ ಬಿಸಿ ಮಾಡಿಕೊಂಡು ಹಾಕಿದ್ದೆ.
ಸೊ ನಮ್ಗೆ ಇವಾಗ ಎರಡು ಐಟಮ್ ರೆಡಿ ಆಯಿತು. ಒಂದು ಮೋದಕ ಮತ್ತು ಇನ್ನೊಂದು ಕರ್ಜಿಕಾಯಿ ಮತ್ತು ಪಂಚಕಜ್ಜಾಯ ಮಾಡೋದು. ಮೂರು ಐಟಮನ್ನು ನಾನು ತೋರಿಸಿದ್ದೀನಿ. ಇದೆಲ್ಲ ಗಣೇಶನಿಗೆ ಪ್ರಿಯವಾದ ವಸ್ತುಗಳು, ತಿನಿಸುಗಳು. ಸೊ ಇನ್ನೊಂದು ಐಟಮನ್ನು ಇದೇ ಥರ ಮಾಡಿಕೊಂಡು ಬೇಳೆ ಹೂರ್ಣನ ಮಾಡಿಕೊಂಡು ಅದನ್ನು ತುಂಬಿ ಮಾಡೋದಕ್ಕೆ ನಾವು ಕರ್ಗೆಡ್ಬು ಅಂತೀವಿ. ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಅದನ್ನು ತೋರಿಸ್ತೀನಿ. ಇದು ವಿಡಿಯೋ ತುಂಬ ಲೆಂತಿ ಆಗುತ್ತೆ, ಅದಕ್ಕೋಸ್ಕರ. ಫ್ರೆಂಡ್ಸ್, ಎರಡು ಬದಿ ಕರ್ಕೊಂಡು ಈಗ ಕರ್ಜಿಕಾಯಿ ರೆಡಿಯಾಗಿದೆ. ಇದರ ಮೇಲೆ ಬಿಸಿ ಬಿಸಿ ತುಪ್ಪ ಹಾಕ್ಕೊಂಡು ಸವಿಯೋದಷ್ಟೇ ಬಾಕಿ ಇದೆ ನೈವೇದ್ಯ ಆದಮೇಲೆ. ಸೊ ನಮ್ಮ ಇವತ್ತಿನ ಗಣೇಶನ ಚತುರ್ಥಿಯ ಸ್ಪೆಷಲ್ ತಿನಿಸುಗಳು ರೆಡಿ ಆಯಿತು. ಈ ರೆಸಿಪಿ ನಿಮಗೂ ಇಷ್ಟ ಆದಲ್ಲಿ ನೀವು ಗಣಪತಿಗೆ ಭಕ್ತಿಗೆ ಪಾಲ್ಗೊಳ್ಬೇಕು ಅಂದರೆ ಈ ಥರ ಮನೆಯಲ್ಲೇ ಅವನಿಗೆ ಮಾಡಿ ಅವನನ್ನು ಸಂಪ್ರೀತ ಮಾಡಿ ಒಲಿಸ್ಕೊಳ್ಳಿ. ಸೊ ಮುಂದಿನ ರೆಸಿಪಿ ಅದು ಒಂದಿಗೆ ಕರ್ಗೆಡ್ಬೊಂದಿಗೆ ಮತ್ತು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.